ನಮಸ್ಕಾರ, ಅರಳು ಮಲ್ಲಿಗೆ ಪಾಕಶಾಲೆಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವು ಇವತ್ತು water melon thandai ಹೆಂಗೆ ಮಾಡೋದಂತ ನೋಡು. ಕಲ್ಲಂಗಡಿ ಹಣ್ಣಿನ thandai ತಣ್ಣಗೆ ಬೇಸಿಗೆ ದಿವ್ಸನಾಗ ತಣ್ಣಗೆ ಕುಡಿಲಕ್ಕ ಏನಾರ ಬೇಕು ಅನಿಸ್ತಿರ್ತದೆ. ನಾವು ಮಿಕ್ಸರ್ ಜಾರ್ ಇರಲಾರ್ದೆ, ಜ್ಯೂಸರ್ ಇರಲಾರ್ದೆ, ಏನೂ ಇರಲಾರ್ದೆ ಕೈಲೇನೆ ನಾವು ಪಟ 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 ಅಂತ ಈ ಟೈಪ್ ಮಾಡ್ಕೋಬೋದು. Thandai, water melon thandai ಅದು ಹೆಂಗೆ ಮಾಡೋನು, ಅದು ಮಾಡೋದು ಮತ್ತು ಅದಕ್ಕೆ ಏನೇನು ನಾ ಪದಾರ್ಥ ತೊಗೊಂಡಿನಿ ಅಂತ ತೋರಿಸ್ತೀನಿ. 4ರಿಂದ 5 ನಿಮಿಷ ಒಳಗೆ ನೀವು ಈ ಟೈಪ್ ಮಾಡ್ಕೋಬೋದು. ಮೊದಲು ಕಲ್ಲಂಗಡಿ ತೊಗೊಂಡಿನಿ. ಕಲ್ಲಂಗಡಿ ನೀವು ಎಷ್ಟು 1 2 ಎಷ್ಟು ಗ್ಲಾಸ್ ಮಾಡೋರ್ತೀರಿ ಅದ್ರ ಮ್ಯಾಗ ನೋಡಿ ನೀವು ಕಲ್ಲಂಗಡಿ ಹಣ್ಣನ್ನು ಎಷ್ಟು ಬೇಕು ಅಷ್ಟು ತೊಗೋಬೋದು. ಆಮೇಲೆ ನಾ ಇಲ್ಲಿ chia seeds ತೊಗೊಂಡಿನಿ, 1-2 ಚಮಚದಷ್ಟು ಹಾಕ್ಕೊಂಡಿನಿ. ನಾವೆಲ್ಲ ರೆಡಿ ಮಾಡ್ಕೊಳತನ ಇದು ಮೊದಲು ಚಿಯಾ ಸೀಡ್ಸನ್ನು ನಾವು ನೆನಿಲಕ್ಕಿಡಬೇಕು. ಸ್ವಲ್ಪ ನೀರು ಹಾಕಿಟ್ರೆ ಒಂದು 5 ನಿಮಿಷ ಒಳಗೆ ಇದು ನೆನೀತದ. ಈಗ ನಾ ಇದಕ್ಕೆ ನೀರು ಹಾಕಿ ಇಟ್ಟೀನಿ, ಇದು ನೆನಿಲಿ. ಅಷ್ಟರೊಳಗೆ ನಾವು ಕಲ್ಲಂಗಡಿ ಹೋಳು ಮಾಡ್ಕೊಂಡು, ಇದು ಮೊದಲ ಕಲ್ಲಂಗಡಿ ನಾವು ಸ್ವಲ್ಪ ದೊಡ್ಡ ದೊಡ್ಡ ಒಂದು 4 ಪೀಸ್ ಮಾಡ್ಕೋತೀನಿ. ಈ 4 ಪೀಸ್ ಮಾಡ್ಕೊಂಡ ನಂತರ ಇದ್ರೊಳಗಿಂದ ಬೀಜ ಏನಿರ್ತದೆ ಅದೆಲ್ಲನೂ ನಾನು ತೆಗಿತೀನಿ. ಯಾಕಂದ್ರೆ ನಾವು ಮಿಕ್ಸರ್ನ್ಯಾಗ ಹಾಕಂಗಿಲ್ಲ, ಜ್ಯೂಸರ್ನ್ಯಾಗ ಹಾಕಂಗಿಲ್ಲ, ಆಮ್ಯಾಗ ನಾ ಇದನ್ನು ಸೋಸಂಗಿಲ್ಲ, ಹಂಗೆ ಕುಡಿಲಕ್ಕ ಅರ್ಜೆಂಟ್ದಾಗ ಮಾಡ್ಲಿಕ್ಕತ್ತದಲ್ರಿ ಇದು. ಮತ್ತು ಮೇನ್ ಅದಕ್ಕೆ ನಾವು ಇದನ್ನು ಅದ್ರೊಳಗಿಂದು ಬೀಜ ಎಲ್ಲ ತೆಗಿಬೇಕು. ನಾವು ಮಿಕ್ಸರ್ ಜಾರಿಗೆ ಜ್ಯೂಸರ್ಗೆ ಅದು ಹಾಕಿದ್ರೆ ಅದು ನಾವು ಸೋಸ್ಕೋತೇವಿ, ಅದು ಬೀಜ ಎಲ್ಲ ಮ್ಯಾಗ ನಿಂದಿರ್ತದೆ. ಆದ್ರೆ ನಾವೀಗ ಅದರ ಮಿಕ್ಸರ್ ಮತ್ತು ಜ್ಯೂಸರ್ನಾಗ ಹಾಕಿ ಜ್ಯೂಸ್ ಮಾಡಾಕತ್ತಿಲ್ಲ, ಕೈಲೇನೆ ಮಾಡ್ಲಿಕ್ಕತ್ತೀವಿ. ಅದಕ್ಕೆ ಅದರೊಳಗಿನ ಬೀಜ ಏನಿರ್ತದಲ್ಲ, ಬೀಜದ ಅಂಶ ಇರಬಾರ್ದು, ಬೀಜ ಎಲ್ಲನೂ ತೆಗಿಬೇಕು. ಬೀಜ ಎಲ್ಲ ತೆಗೆದ ನಂತರ ಈ ಥರ ನಾವು ಸಣ್ಣಗೆ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಸಣ್ಣಗೆ ಮಾಡ್ಕೊಂಡ್ರೆ ಒಳ್ಳೆಯದು. ನಾನೀಗಿಲ್ಲಿ ಒಂದು ಸಣ್ಣ ಚಾಕುವಿನ ಸಹಾಯದಿಂದ ಸಣ್ಣಗೆ ಇವೆಲ್ಲ ಕಟ್ ಮಾಡ್ಕೊಳ್ಕತ್ತೀನಿ. ಸಣ್ಣ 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 ಪೀಸ್ ಮಾಡ್ಕೊಂಡಿನಿ, ಸಣ್ಣ ಹೋಳು ಮಾಡ್ಕೊಂಡು ಈ ಟೈಪ ಇಟ್ಕೋತೀನಿ. ಇದ್ರೊಳಗೆ ಎಕ್ಸ್ಟ್ರಾ ಏನಾರು 1-2 ಬೀಜ ಉಳಿದಿದ್ರು ಅದನ್ನು ಎಲ್ಲ ಆಮೇಲೆ ಹೋಳು ಮಾಡ್ಕೊಂಡ ನಂತರ ತೆಗೆದು ಬಿಡಬೇಕು. ಈಗ ನಾ ಇಲ್ಲಿ ಅವನು 1-2 ಕಂಡಿದ್ದು ಬೀಜನೂ ತೆಗೆದುಬಿಟ್ಟೀನಿ. ತೆಗೆದ ನಂತರ ನಾವೀಗ ಮುಂದೆ ಇದಕ್ಕೆ ಮತ್ತೆ ಏನೇನು ಪದಾರ್ಥ ತೊಗೊಂಡೀನಿ ಅಂತ ತೋರಿಸ್ತೀನಿ. ಮತ್ತು ಮಾಡೋದು ಹೆಂಗಪ್ಪ, ಒಂದು 2 ನಿಮಿಷ ಒಳಗೆ ಝಟ್ಪಟ್ ಅಂತ ಹೆಂಗೆ ಮಾಡೋದು ಇದು thandai ಅನ್ನೋದನ್ನು ನಾನು ತೋರಿಸ್ತೀನಿ ಮಾಡಿ. ಈಗ ನಾ ಇಲ್ಲಿ ಏನು ಪದಾರ್ಥ ತೊಗೊಂಡೀನಿ ಅಂದ್ರೆ ಅದು ಎಲ್ಲ ಕಲ್ಲಂಗಡಿ ಹಣ್ಣು ಹೋಳಿ ಕಟ್ ಮಾಡಿ ಇಟ್ಕೊಂಡ ನಂತರ pudina ತೊಳೆದಿಟ್ಕೊಂಡೀನಿ ಒಂದು 5-6 ಎಸಳು. ಆಮ್ಯಾಗ ನಿಂಬೆಹಣ್ಣು ಒಂದು ತೆಳ್ಳಗೆ ಪೀಸ್ ಮಾಡಿ ಇಟ್ಕೊಂಡೀನಿ, ಸ್ಲೈಸ್ ಈ ಟೈಪ್ ಮಾಡಿ ಇಟ್ಕೊಂಡೀನಿ. ಸ್ವಲ್ಪ pink salt ತೊಗೊಂಡೀನಿ. ಇಷ್ಟಾದ ನಂತರ ಒಂದು ಸ್ವಲ್ಪ ice cube ತೊಗೊಂಡೀನಿ.
ಐಸ್ ಕ್ಯೂಬ್ ಆದ ನಂತರ ನಾನು ಜೇನುತುಪ್ಪ ತೊಗೊಂಡಿನಿ, ಹನಿ ತೊಗೊಂಡಿನಿ. ಬೇಕಿದ್ದವರು ಕಲ್ಸಕ್ರೆ ಅಥವಾ ಸಕ್ಕರೆನೂ ತೊಗೋಬೋದು. ನಂತರ ಕೋಲ್ಡ್ ನೀರು ತೊಗೊಂಡಿನಿ ಒಂದು ಗ್ಲಾಸಿನಷ್ಟು. ಈಗ ನಾವು ಇದನ್ನು ಹೆಂಗೆ ಮಾಡ್ಬೋದಪ್ಪ, ಇದನ್ನು ಮಿಕ್ಸರ್ಗೆ ಹಾಕಲಾರ್ದೆ, ಜ್ಯೂಸರ್ ಯೂಸ್ ಮಾಡಲಾರ್ದೆ ನಾವು thandai ಹೆಂಗೆ ಮಾಡೋದಂತ ನಾನೀಗ ನಿಮ್ಗೆ ತೋರಿಸ್ಕೊಡ್ತೀನಿ. ಒಂದು ದೊಡ್ಡ ಬೌಲ್ ತೊಗೋರಿ, ಸಣ್ಣಗೆ ಕಟ್ ಮಾಡಿದ್ದು ಎಲ್ಲ ಕಲ್ಲಂಗಡಿನೂ ಅದಕ್ಕೆ ಹಾಕ್ಕೊಳ್ರಿ. ಒಂದೆರಡು ಚಮಚದಷ್ಟು ಇಟ್ಕೊಂಡು ಉಳಿದಿದ್ದೆಲ್ಲ ಅದಕ್ಕೆ ಒಂದು ದೊಡ್ಡ ಬೌಲಿಗೆ ನಾವು ಹಾಕ್ಕೊಂಡು ಬಿಡಬೇಕು. ನಾನೀಗ ಒಂದು ದೊಡ್ಡ ಬೌಲಿಗೆ ಎಲ್ಲ ಇವು ಪೀಸ್ಗಳು ಹಾಕ್ಕೊಂಡು ಒಂದೆರಡು ಚಮಚದಷ್ಟು ಪೀಸ ಅದ್ರಾಗ ಇಡ್ತೀನಿ, ಸೈಡಿಗೆ ಇಡ್ತೀನಿ ಅದನ್ನು. ನಂತರ ಒಂದು ನೀವು ಸ್ಮ್ಯಾಶರ್ ಇರ್ಬೋದು ಅಥವಾ ಕುಟ್ಟಾಣಿ ಇರ್ಬೋದು, ಅದನ್ನು ತೊಗೊಳ್ರಿ. ಇದ್ರೊಳಗೆ ಒಂದೆರಡು ನಿಂಬೆ ಹಣ್ಣಿಂದು ಸ್ಲೈಸ್ ಹಾಕೀನಿ, ಒಂದು ಐದಾರು pudina ಹಾಕೀನಿ. ಹಾಕಿದ ನಂತರ ನಾನು ಕುಟ್ಟಾಣಿ ಏನಿರ್ತದಲ್ಲ ನಮ್ಮದು ಬೆಳ್ಳುಳ್ಳಿ ಅದು ಕುಟ್ಟೋದು, ಅದರ ಮ್ಯಾಗಿನ ತೊಗೊಂಡು ನಾನು ಸಣ್ಣಗೆ ಇದನ್ನು ಹಿಂಗೆ ಕುಟ್ತೀನಿ. ನೀವು ಸ್ಮ್ಯಾಶರ್ಲೇನು ಮಾಡ್ಬೋದು. ಭಾಳ ಪ್ರೆಸ್ ಮಾಡೋಕೆ ಹತ್ತಂಗಿಲ್ಲ. ಕಲ್ಲಂಗಡಿ ಹಣ್ಣು ಮೆತ್ತಗಿರ್ತದೆ, ಮೃದು ಇರ್ತದೆ, ಮತ್ತು ಅದು ತಿರುಳನು ರಸ ಬಿಡ್ತದೆ, ಆದಷ್ಟು ಜಲ್ದಿ ಸ್ಮ್ಯಾಶ್ ಆಗ್ತದೆ ಅದು. ಈ ಟೈಪ ನಾವು ಸ್ವಲ್ಪ ಪ್ರೆಸ್ ಮಾಡಿ ಕುಟ್ಟಿದ್ರೆ ಈ ಟೈಪ್ ಆಗ್ತದೆ ಅದು. ಇಷ್ಟೆಲ್ಲ ಮಾಡಿ ನಾವು ಇದನ್ನು ಸೈಡಿಗೆ ಇಟ್ಕೋಬೇಕು. ಈಗ ಇದೆಲ್ಲ ಆಗ್ಯದ. ನಾವು ಜ್ಯೂಸಕ್ಕೆ ಹೆಂಗೆ ರೆಡಿ ಮಾಡ್ತೀವಲ್ಲ ಹಂಗೆ ಇದು ಸೋಸೋದಿಲ್ಲ, ಏನಿಲ್ಲ. ಇದನ್ನು ನಾವು ಹಂಗೆ ಕುಡಿಬೇಕು ಆದಷ್ಟು. ಈಗ ಆದ ನಂತರ ನಾವು ಯಾವ್ದು ಗ್ಲಾಸ್ ನಾವು ಕುಡಿಲಾಕ ಯಾವ ಗ್ಲಾಸ್ ತೊಗೋತೀವಿ ಆ ಗ್ಲಾಸ್ ಒಳಗೆ ಒಂದು ಸ್ವಲ್ಪ ಐಸ್ ಕ್ಯೂಬ, ಒಂದೆರಡು chia seeds ಏನು ನಾವು ನೆನಿಲಾಕ ಇಟ್ಟಿರ್ತೀವಲ್ಲ ಅದು ನೆನೆದದ್ದು ನೋಡಿರಿ, ಈ ಟೈಪ ಆಗ್ತದೆ. ಒಂದೆರಡು ಚಮಚದಷ್ಟು ಅದನ್ನು ಹಾಕೋಬೇಕು. ಅದನ್ನು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಈ ಬ್ಯಾಸ್ಗೆ ದಿನದೊಳಗೆ ತಣ್ಣಗಾಗ್ತದೆ, ಅದಕ್ಕೆ ಶರೀರ, ಅದಕ್ಕೆ ಅದನ್ನು ಹಾಕ್ಕೋಬೇಕು. ಈಗ ಲಿಂಬೆ ಹಣ್ಣಿನ ಇನ್ನೊಂದು ಎರಡು ಪೀಸ್ ಹಾಕ್ಕೊಂಡೀನಿ ತೆಳ್ಳಗಿದ್ದಿದ್ದು. ಆಮ್ಯಾಗ ನಾವೇನು ಅದೆಲ್ಲ ಕಲ್ಲಂಗಡಿ ಹಣ್ಣಿನ ಜ್ಯೂಸಿನಾಗ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕೀನಿ. ಮತ್ತು ಒಂದು ಚಟ್ಕಿಯಷ್ಟು pink salt ಹಾಕ್ಕೊಂಡೀನಿ. ಇಷ್ಟೆಲ್ಲ ಆದ ನಂತರ ನಾವು ಇದಕ್ಕೆ cold water ಏನು ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕು. ಅದಾದ ನಂತರ ನಾವು ಒಂದೆರಡು ಚಮಚದಷ್ಟು ಹೋಳು ಇಟ್ಕೊಂಡಿರ್ತೇವೆ ಸಣ್ಣಗೆ ಕಟ್ ಮಾಡಿದ್ದು, ಅದನ್ನು ಹಾಕ್ಕೋಬೇಕು. ಅದು ಹಾಕೊಂಡ ನಂತರ ನಾವು ಜೇನುತುಪ್ಪ ಹಾಕ್ಕೋಬೇಕು. ಜೇನುತುಪ್ಪ ಬೇಡ ಅಂದವರು ಸ್ವಲ್ಪ ಸ್ವೀಟ್ ಸ್ವೀಟ್ ಬೇಕಪ್ಪ ನಮ್ಗೆ ಅಂದವರು ಕಲ್ಸಕ್ರೆ ಹಾಕ್ಕೋಬೋದು ಅಥವಾ ಸಕ್ಕರೆನೂ ಹಾಕ್ಕೋಬಹುದು, ನಾರ್ಮಲ್ ಸಕ್ಕರೆ ಹಾಕ್ಕೋಬೋದು. ಇದಿಷ್ಟಾದ ನಂತರ ನಾವು ಚೆಂದಂಗೆ ಇದನ್ನು ಮಿಕ್ಸ್ ಮಾಡಿ ಇದ್ರೊಳಗೆ ಚಮಚ ಹಿಟ್ಟನ್ನು ಕೊಡ್ಬೋದು. ಚಮಚಲೆ ವ್ಲಾಸ ಇವು ಏನು ಕಲ್ಲಂಗಡಿ ಹೋಳದ ಅದು ತಿನ್ನಲಿಕ್ಕೆ ಮಕ್ಕಳು ಇಷ್ಟಪಡ್ತಾರೆ. ಆಮ್ಯಾಗ ಒಂದು ಸ್ಟ್ರಾ ಹಿಟ್ಟನ್ನು ನಾವು ಅವರಿಗೆ ಕುಡಿಲಿಕ್ಕೆ ಕೊಡ್ಬೋದು. ಹೆಂಗೆ ಅನಿಸ್ತಪ್ಪ ನಿಮ್ಗೆ ನಮ್ದು water melon thandai ಹೇಳ್ರಿ. ಇದೇ ಥರ ನೀವು ಮಾಡಿ ಕುಡಿದು ನೋಡಿರಿ ಹೆಂಗೆ ಅನಿಸ್ತದ ಅಂಥೇಳಿ. ನಿಮಗಿಷ್ಟ ಆಗಿದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ ಮಾಡೋದು ಮರಿಬೇಡ್ರಿ. ಈ ಥರ ಝಟ್ಪಟ್ ಅಂತ ಅಡುಗೆ ಮಾಡೋದು ಮತ್ತು ನಾನು ಮುಂದಿನ ವಿಡಿಯೋದೊಳಗೆ ತೋರಿಸ್ತೀನಿ. ಯಾವುದಾರೆ ಒಂದು ರೆಸಿಪಿ ಮಾಡಿ ಈ ಥರ thandai ಮಾಡಿ ಬೇಸಿಗೆ ಕಾಲದಾಗ ಎಲ್ಲರೂ ಕುಡೀರಿ, ಮಕ್ಕಳಿಗೆ ಕೊಡಿರಿ. ಮತ್ತೊಮ್ಮೆ ಬರ್ತೀನಿ, ಅಲ್ಲಿವರೆಗೂ ಧನ್ಯವಾದಗಳು.